ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಭಿನ್ನವಾದ ಕಲಿಕಾ ಸಮುದಾಯದ ಬಗ್ಗೆ ಮಾತಾಡೋಣ. ಇದೊಂದು ಎಂಥ ಜಾಗ ಅಂದ್ರೆ ಇಲ್ಲಿ ಸಾಂಪ್ರದಾಯಿಕ ಶಾಲೆಯ ನಿಯಮಗಳೇ ಇಲ್ಲ. ಅಷ್ಟೇ ಅಲ್ಲ, ಹದಿನೈದನೇ ವಯಸ್ಸಿಗೆ ಆರ್ಥಿಕ ಸ್ವಾತಂತ್ರ್ಯ ಗಳಿಸೋದೇ ಇಲ್ಲಿನ ಗುರಿ. ಹೌದು, ನಾವು ಮಾತಾಡ್ತಿರೋದು ಹ್ಯಾಶ್ ಟ್ಯಾಗ್ ಫ್ಯೂಚರ್ ಸ್ಕೂಲ್ ಬಗ್ಗೆ. ಹಾಗಾದ್ರೆ ಏನಿದು ಕಾನ್ಸೆಪ್ಟ್, ಇದರ ಹಿಂದಿನ ದೊಡ್ಡ ಐಡಿಯಾ ಏನು? ಬನ್ನಿ ಶುರು ಮಾಡೋಣ. ಫ್ಯೂಚರ್ ಸ್ಕೂಲ್ ಅನ್ನೋದರ ಅಡಿಪಾಯವೇ ಈ ಮಾತು. ನೋಡಿ, ಇವತ್ತಿನ ಮಕ್ಕಳು ಯಶಸ್ವಿಯಾಗಬೇಕಿರೋ ಜಗತ್ತು ನಾವೋದಿದ ಶಾಲಾ ದಿನಗಳ ಜಗತ್ತಿಗಿಂತ ಸಂಪೂರ್ಣವಾಗಿ ಬೇರೆ. ಸಾಂಪ್ರದಾಯಿಕ ಶಾಲಾ ಶಿಕ್ಷಣದ ಕೈಗೆ ಸಿಗದಷ್ಟು ಬದಲಾಗಿದೆ. ಹಾಗಾದ್ರೆ ಈ ಹೊಸ ಸವಾಲುಗಳಿಂದ ತುಂಬಿರೋ ಜಗತ್ತು ಅಂದ್ರೆ ಅದು ನಿಜಕ್ಕೂ ಹೇಗಿದೆ? ಅದಕ್ಕೆ ಉತ್ತರವೇ ಈ ವಿಯುಸಿಎ ವರ್ಲ್ಡ್. ಈಗ ನಾವು ಬದುಕುತ್ತಿರೋದು ಒಂದು ವಿಯುಸಿಎ ಜಗತ್ತಿನಲ್ಲಿ ಅಂತಾರೆ. ಏನಿದು ವಿಯುಸಿಎ ಅಂದ್ರೆ? ಇಲ್ಲಿ ಎಲ್ಲವೂ ಚಂಚಲ, ಅನಿಶ್ಚಿತ, ಸಂಕೀರ್ಣ ಮತ್ತು ಅಸ್ಪಷ್ಟ. ಎಲ್ಲವೂ ವೇಗವಾಗಿ ಬದಲಾಗ್ತಿದೆ, ಮುಂದೆ ಏನಾಗುತ್ತೆ ಅಂತ ಊಹಿಸೋಕು ಕಷ್ಟ. ಇಂಥ ಜಗತ್ನಲ್ಲಿ ಹಳೇ ನಿಯಮಗಳು, ಹಳೇ ಪಾಠಗಳು ಕೆಲ್ಸಕ್ಕೆ ಬರಲ್ಲ ಅಲ್ವಾ? ಅದಕ್ಕೆ ಶಿಕ್ಷಣದಲ್ಲೂ ಒಂದು ದೊಡ್ಡ ಬದಲಾವಣೆ ಬೇಕೇ ಬೇಕು ಅನ್ನೋದು ಇವರ ವಾದ. ಸರಿ, ಈ ವಿಯುಸಿಎ ಜಗತ್ತಿನ ಸವಾಲನ್ನ ಎದುರಿಸೋದು ಹೇಗೆ? ಅದಕ್ಕಾಗಿಯೇ ಹ್ಯಾಶ್ ಟ್ಯಾಗ್ ಫ್ಯೂಚರ್ ಸ್ಕೂಲ್ ಮೂರು ದಿಟ್ಟ ಗುರಿಗಳನ್ನ ಮುಂದಿಡುತ್ತೆ. ನೆನಪಿಡಿ, ಇವು ಕೇವಲ ಪರೀಕ್ಷೆಯಲ್ಲಿ ಅಂಕ ತೆಗೆಯೋ ಗುರಿಗಳಲ್ಲ, ಬದಲಿಗೆ ಜೀವನವನ್ನೇ ರೂಪಿಸೋ ಗುರಿಗಳು. ಇವರ ಗುರಿಗಳನ್ನ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ನೋಡಿ, ಕೇವಲ ಹತ್ತನೇ ವಯಸ್ಸಿಗೆ ಮಕ್ಕಳು ತಮಗೆ ತಾವೇ ಕಲಿಯೋ ಸ್ಕಿಲ್ಸ್ ಬೆಳೆಸ್ಕೊಳ್ಬೇಕು. ಹದಿನೈದನೇ ವಯಸ್ಸಿಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್, ಅಂದ್ರೆ ಆರ್ಥಿಕ ಸ್ವಾತಂತ್ರ್ಯದ ಕಡೆಗೆ ಮೊದಲ ಹೆಜ್ಜೆ ಇಡ್ಬೇಕು. ಇನ್ನು ಹದಿನೇಳು ವರ್ಷಕ್ಕೆ, ಯಾರೋ ಹೇಳಿದ್ದಲ್ಲ, ತಮಗೆ ಬೇಕಾದ ಶಿಕ್ಷಣವನ್ನ ತಾವೇ ಡಿಸೈನ್ ಮಾಡ್ಕೊಳ್ಳುವಷ್ಟು ಸಮರ್ಥರಾಗ್ಬೇಕು. ಯೋಚನೆ ಮಾಡಿ, ಇದು ಶಿಕ್ಷಣದ ಬಗ್ಗೆ ನಾವು ಯೋಚಿಸೋ ರೀತಿಯನ್ನೇ ಬುಡಮೇಲ್ ಮಾಡುತ್ತೆ ಅಲ್ವಾ?
ಇಷ್ಟೆಲ್ಲ ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಂಡಿದ್ದಾರೆ ಸರಿ, ಆದ್ರೆ ಇವನ್ನ ಸಾಧಿಸೋದು ಹೇಗೆ? ಕೇವಲ ಮಾತು ಸಾಕಾಗಲ್ಲ ಅಲ್ವಾ? ಖಂಡಿತ, ಇದರ ಹಿಂದೆ ಒಂದು ಗಟ್ಟಿಯಾದ ಪ್ಲಾನ್, ಒಂದು ನೀಲನಕ್ಷೆ ಇದೆ. ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ನೋಡೋಣ.
ಈ ಇಡೀ ಸಿಸ್ಟಮ್ ನಿಂತಿರೋದೇ ಮೂರು ಮುಖ್ಯ ಪಿಲ್ಲರ್ಸ್ಗಳ ಮೇಲೆ. ಮೊದಲನೇದು ಸ್ವಯಂ ನಿರ್ದೇಶಿತ ಕಲಿಕೆ. ಅಂದ್ರೆ ಮಕ್ಕಳಿಗೇನು ಇಷ್ಟವೋ, ಯಾವ ವಿಷಯದಲ್ಲಿ ಕುತೂಹಲ ಇದೆಯೋ ಅದನ್ನೇ ಅವರು ಕಲಿಯೋದು. ಅವರ ಆಸಕ್ತಿಯೇ ದಾರಿದೀಪ. ಎರಡನೇದು ಒಂದು ಸ್ಟ್ರಾಂಗ್ ಲರ್ನಿಂಗ್ ಕಲ್ಚರ್. ಇಲ್ಲಿ ಎಲ್ಲರೂ ಕಲೀತಾರೆ, ಎಲ್ಲರ ಅಭಿಪ್ರಾಯಕ್ಕೂ ಬೆಲೆ ಇರುತ್ತೆ. ಇನ್ನು ಮೂರನೇದು ಈ ಕಲಿಕೆಯನ್ನ ನಿಜ ಜೀವನದಲ್ಲಿ ಬಳಸೋಕೆ ಬೇಕಾದ ಪ್ರಾಕ್ಟಿಕಲ್ ಟೂಲ್ಸ್. ಅಂದ್ರೆ ಸುಮ್ನೆ ಥಿಯರಿ ಅಲ್ಲ, ಆಕ್ಷನ್ ಕೂಡ ಮುಖ್ಯ.
ಹಾಗಾದ್ರೆ ಇವರ ಪಠ್ಯಕ್ರಮ ಅಥವಾ ಸಿಲೆಬಸ್ ಹೇಗಿರುತ್ತೆ? ವೆಲ್, ಇದು ಒಂದೇ ಪುಸ್ತಕಕ್ಕೆ ಸೀಮಿತವಾಗಿಲ್ಲ. ಇದೊಂದು ಬ್ಲೆಂಡೆಡ್ ಕರಿಕ್ಯುಲಮ್, ಅಂದ್ರೆ ಜಗತ್ತಿನ ಬೆಸ್ಟ್ ಜ್ಞಾನವನ್ನೆಲ್ಲ ಒಂದೆಡೆ ತರಲಾಗಿದೆ. ಮತ್ತೆ ಇದು ರಿಸರ್ಚ್ ಮೇಲೆ ಫೋಕಸ್ ಮಾಡುತ್ತೆ, ಅಂದ್ರೆ ಏಕೆ, ಹೇಗೆ ಅಂತ ಪ್ರಶ್ನೆ ಕೇಳೋದನ್ನ ಕಲ್ಸತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಡೈನಾಮಿಕ್, ಅಂದ್ರೆ ಇವತ್ತು ಪ್ರಪಂಚ ಬದಲಾದ್ರೆ ನಾಳೆ ಪಠ್ಯಕ್ರಮವೂ ಬದಲಾಗುತ್ತೆ, ಸ್ಟ್ಯಾಟಿಕ್ ಆಗಿ ಉಳಿಯೋದಿಲ್ಲ.
ಆ ಬ್ಲೆಂಡೆಡ್ ಅಥವಾ ಮಿಶ್ರಿತ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಇಲ್ಲಿ ಎಂಐಟಿ, ಸ್ಟ್ಯಾನ್ಫೋರ್ಡ್, ಹಾರ್ವರ್ಡ್ನಂತಹ ಜಗತ್ತಿನ ಟಾಪ್ ಯೂನಿವರ್ಸಿಟಿಗಳ ಜ್ಞಾನವನ್ನೇ ವಿದ್ಯಾರ್ಥಿಗಳಿಗೆ ತಲುಪಿಸಲಾಗುತ್ತೆ. ಅಂದ್ರೆ ಜಗತ್ತಿನ ಬೆಸ್ಟ್ ಎಜುಕೇಷನ್ ಪಡೆಯೋಕೆ ಎಲ್ಲೂ ದೂರ ಹೋಗ್ಬೇಕಿಲ್ಲ, ಅದು ಅವರ ಬೆರಳ ತುದಿಯಲ್ಲೇ ಸಿಗುತ್ತೆ. ಓಕೆ, ಈ ತತ್ವಗಳೆಲ್ಲ ಸರಿ, ಆದ್ರೆ ವಿದ್ಯಾರ್ಥಿಗಳು ನಿಜವಾಗಿ ಏನ್ ಕಲಿತಾರೆ? ಭವಿಷ್ಯಕ್ಕೆ ಸಿದ್ಧರಾಗಲು ಯಾವೆಲ್ಲ ಕೌಶಲ್ಯಗಳನ್ನ ಅವರಿಗೆ ಕಲಿಸಿಕೊಡಲಾಗುತ್ತೆ? ಬನ್ನಿ ನೋಡೋಣ. ಮೊದಲನೆಯದು ಮತ್ತು ಬಹುಶಃ ಅತೀ ಮುಖ್ಯವಾದದ್ದು ಎಂಟರ್ಪ್ರೆನ್ಯೂರ್ಶಿಪ್. ಅಂದ್ರೆ ಕೇವಲ ಬಿಸ್ನೆಸ್ ಮಾಡೋದು ಅಂತಲ್ಲ, ಬದಲಿಗೆ ಪ್ರತಿಯೊಂದು ಸಮಸ್ಯೆಯಲ್ಲೂ ಒಂದು ಅವಕಾಶವನ್ನ ಹುಡುಕುವ, ರಿಸ್ಕ್ ತೆಗೆದುಕೊಳ್ಳುವ ಮನೋಭಾವವನ್ನ ಬೆಳೆಸೋದು. ಎರಡನೇದು ಡೇಟಾ ಸೈನ್ಸ್. ಇವತ್ತಿನ ಜಗತ್ತಿನ ಹೊಸ ಭಾಷೆ ಯಾವುದು ಅಂದ್ರೆ ಅದು ಡೇಟಾ. ಆ ಡೇಟಾವನ್ನು ಅರ್ಥ ಮಾಡ್ಕೊಂಡು ಅದರ ಆಧಾರದ ಮೇಲೆ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋ ಸಾಮರ್ಥ್ಯ ತುಂಬಾನೇ ಮುಖ್ಯ. ಮೂರನೆಯದು ಟೆಕ್ನಾಲಜಿ. ಈಗಂತೂ ಟೆಕ್ನಾಲಜಿ ಇಲ್ದೆ ಏನೂ ಇಲ್ಲ. ಆದ್ರೆ ಇಲ್ಲಿ ಟೆಕ್ನಾಲಜಿಯನ್ನ ಕೇವಲ ಬಳಸೋದಷ್ಟೇ ಅಲ್ಲ, ಅದನ್ನ ಒಂದು ಟೂಲ್ ಆಗಿ ಉಪಯೋಗಿಸ್ಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಕಲಿಸಲಾಗತ್ತೆ. ಮತ್ತು ಕೊನೆಯದಾಗಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಅಂದ್ರೆ ಹಣಕಾಸು ನಿರ್ವಹಣೆ. ಚಿಕ್ಕ ವಯಸ್ಸಿನಲ್ಲೇ ಹಣ ಗಳಿಸೋದು ಒಂದು ಭಾಗವಾದ್ರೆ, ಅದನ್ನ ಅಷ್ಟೇ ಬುದ್ಧಿವಂತಿಕೆಯಿಂದ ಮ್ಯಾನೇಜ್ ಮಾಡಿ ತಮ್ಮ ಗುರಿಗಳನ್ನ ತಲುಪೋದು ಹೇಗೆ ಅನ್ನೋ ಜ್ಞಾನವನ್ನ ಕೊಡಲಾಗುತ್ತೆ. ಇದೆಲ್ಲ ಕೇಳೋಕೆ ತುಂಬಾನೇ ಚೆನ್ನಾಗಿದೆ, ಥಿಯರಿಯಲ್ಲಿ ಪರ್ಫೆಕ್ಟ್ ಅನ್ಸುತ್ತೆ. ಆದ್ರೆ ರಿಯಲ್ ಲೈಫಲ್ಲಿ ಇದು ವರ್ಕ್ ಆಗುತ್ತಾ? ಈ ಶಾಲೆಯ ವಿದ್ಯಾರ್ಥಿಗಳು ನಿಜವಾಗಿಯೂ ಏನಾದ್ರೂ ಸಾಧಿಸಿದ್ದಾರಾ? ಬನ್ನಿ, ಕೆಲವು ನಿಜವಾದ ಉದಾಹರಣೆಗಳನ್ನೇ ನೋಡೋಣ. ಮೊದಲ ಉದಾಹರಣೆ ಈ ಸಂಖ್ಯೆಯಿಂದ ಶುರುವಾಗತ್ತೆ, ಹತ್ತು. Just ten. ಹೌದು, ಕೇವಲ ಹತ್ತೇ ವರ್ಷ ವಯಸ್ಸಿನಲ್ಲಿ ಮುಹಮ್ಮದ್ ಅಮೀನ್ ಅನ್ನೋ ಹ್ಯಾಶ್ಟ್ಯಾಗ್ ಫ್ಯೂಚರ್ ಸ್ಕೂಲ್ ವಿದ್ಯಾರ್ಥಿ ಎಬಿಸಿ ಕೋಡರ್ಸ್ ಅಂತ ತನ್ನದೇ ಕಂಪನಿಯನ್ನ ಶುರು ಮಾಡಿದ. ಯೋಚನೆ ಮಾಡಿ, ಇದು ನಾವಾಗ್ಲೇ ಮಾತಾಡಿದ ಸ್ವಯಂ ಕಲಿಕೆ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಗುರಿಗಳಿಗೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಯೆಸ್ಲಿನ್ ಆಯಿಷಾ ಹನ್ನಾನಿಯಾ. ಈಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ನಂತಹ ಕಷ್ಟಕರ ವಿಷಯದ ಬಗ್ಗೆ ಕ್ಲಾಸ್ ತೆಗೆದುಕೊಳ್ಳೋ ಜಗತ್ತಿನ ಅತೀ ಕಿರಿಯ ಟೀಚರ್. ಇದು ಅವರ ಕಲಿಕೆಯ ಆಳ ಎಷ್ಟಿದೆ, ಅವರ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ತೋರ್ಸುತ್ತೆ. ಇಲ್ಲಿ ಕೇವಲ ಒಬ್ಬೊಬ್ಬರ ಸಾಧನೆ ಅಷ್ಟೇ ಅಲ್ಲ, ಟೀಮ್ ವರ್ಕ್ಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ನೋಡಿ, ಇಲ್ಲಿನ ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಸೇರಿ ಮೆಟಾವರ್ಸ್ನಂತಹ ಲೇಟೆಸ್ಟ್ ಟೆಕ್ನಾಲಜಿ ಬಳಸಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಗೆ ಭಾರತದ ವಿಭಿನ್ನ ಸಂಸ್ಕೃತಿಗಳನ್ನು ತೋರಿಸುವ ಒಂದು ಅದ್ಭುತ ಪ್ರಾಜೆಕ್ಟ್ ಮಾಡಿದ್ದಾರೆ. ಇದು ಅವರ ಕ್ರಿಯೇಟಿವಿಟಿ ಮತ್ತು ಟೀಮ್ ವರ್ಕ್ ಸ್ಕಿಲ್ಸ್ ಎರಡಕ್ಕೂ ಸಾಕ್ಷಿ. ಸರಿ, ಇಷ್ಟೆಲ್ಲ ನೋಡಿದ್ಮೇಲೆ ಈ ಫ್ಯೂಚರ್ ಸ್ಕೂಲ್ ಮಾಡೆಲ್ನ ಪ್ರಮುಖ ಅಂಶಗಳನ್ನ ಒಮ್ಮೆ ಒಟ್ಟಾಗಿ ನೋಡೋಣ. ಯಾಕಂದ್ರೆ ಇದು ಶಿಕ್ಷಣದ ಮೂಲ ಉದ್ದೇಶದ ಬಗ್ಗೆನೇ ನಮ್ಮನ್ನ ಮತ್ತೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಮಾಡೆಲ್ನ ಸಾರಾಂಶ ಇಷ್ಟೇ. ಸಮಸ್ಯೆ ಏನು? ನಮ್ಮನ್ನು ಮೀರಿ ಬೆಳೆಯುತ್ತಿರುವ ಈ ವಿಯುಸಿಎ ಜಗತ್ತು. ಅದಕ್ಕೆ ಪರಿಹಾರ ಏನು? ಸ್ವಯಂ ನಿರ್ದೇಶಿತ, ರಿಸರ್ಚ್ ಫೋಕಸ್ಡ್ ಕಲಿಕೆ. ಇನ್ನು ನಿರೀಕ್ಷಿತ ಫಲಿತಾಂಶ? ಕೇವಲ ಸರ್ಟಿಫಿಕೇಟ್ ಹಿಡಿದು ಓಡಾಡೋರಲ್ಲ, ಬದಲಿಗೆ ಆರ್ಥಿಕವಾಗಿ ಸ್ವತಂತ್ರರಾಗಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಬಲ್ಲ ಯುವ ಪೀಳಿಗೆಯನ್ನ ಸೃಷ್ಟಿಸೋದು. ಹಾಗಾದ್ರೆ ಕೊನೆಯದಾಗಿ ಈ ಇಡೀ ಮಾಡೆಲ್ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಈ ಅನಿಶ್ಚಿತ ಭವಿಷ್ಯಕ್ಕೆ ಮಕ್ಕಳನ್ನ ಸಿದ್ಧ ಮಾಡೋದೇ ನಮ್ಮ ಗುರಿಯಾಗಿದ್ರೆ ಶಿಕ್ಷಣದ ನಿಜವಾದ ಉದ್ದೇಶ ಏನಾಗಿರ್ಬೇಕು? ಕೇವಲ ವಿಷಯಗಳನ್ನ ತಲೆಗೆ ತುಂಬೋದಾ, ಅಥವಾ ಜೀವನದಲ್ಲಿ ಬರೋ ಯಾವುದೇ ಸವಾಲನ್ನ ಧೈರ್ಯವಾಗಿ ಎದುರಿಸೋ ಶಕ್ತಿಯನ್ನ ಕೊಡೋದಾ? ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ.